Hi friends, One India ಕನ್ನಡದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಪ್ರಧಾನಿ Narendra Modi ವಿರುದ್ಧ Maldives ಸಚಿವರುಗಳ ಆಕ್ಷೇಪಾರ್ಹ ಕಮೆಂಟ್ಗಳ ನಂತರ ಭಾರತದೊಂದಿಗಿನ ರಾಜತಾಂತ್ರಿಕ ವಿವಾದದ ನಡುವೆ Maldives ಅಧ್ಯಕ್ಷ Mohamed Muizzu ಅವರು ಚೀನಾದ ಮೇಲಿನ ಪ್ರೀತಿ ಈಗ ಮುನ್ನೆಲೆಗೆ ಬಂದಿದೆ. ಬೀಜಿಂಗ್ಗೆ ಹೊಸದಾಗಿ ಚುನಾಯಿತರಾದಂತಹ ಅಧ್ಯಕ್ಷ Mohamed Muizzu ಅವರ ಮೊದಲ ರಾಜ್ಯ ಭೇಟಿಯ ಸಂದರ್ಭದಲ್ಲಿ China ಮತ್ತು Maldives ನಡುವೆ ಹೊಸ ಮೈತ್ರಿ ಕಂಡುಬಂದಿದೆ. Mohamed Muizzu ಅವರ ಈ ಭೇಟಿಯ ಸಮಯದಲ್ಲಿ Maldives ಚೀನಾದೊಂದಿಗೆ ತನ್ನ ಸಂಬಂಧವನ್ನ ಗಾಢವಾಗಿಸಿದ್ದಾರೆ. Maldives ಅಧ್ಯಕ್ಷರು ಭಾರತವನ್ನ ಸಾರ್ವಭೌಮತೆಗೆ ಬೆದರಿಕೆ ಅಂತ ಕರೆದಿದ್ದಾರೆ. ವಾಸ್ತವವಾಗಿ ಚೀನಾಗೆ ಭೇಟಿ ನೀಡಿದಂತಹ Muizzu ಅವರು ನಿನ್ನೆ ಚೀನಾದಲ್ಲಿ ಜಿನ್ಪಿಂಗ್ ಅವರನ್ನ ಭೇಟಿಯಾದರು. ಇದರ ನಂತರ ಎರಡೂ ದೇಶಗಳು ಪ್ರವಾಸೋದ್ಯಮ ಸಹಕಾರ ಸೇರಿದಂತೆ ಇಪ್ಪತ್ತು ಪ್ರಮುಖ ಒಪ್ಪಂದಗಳಿಗೆ ಸಹಿ ಹಾಕಿದ್ವು ಮತ್ತು ತಮ್ಮ ದ್ವಿಪಕ್ಷೀಯ ಸಂಬಂಧಗಳನ್ನ ಸಮಗ್ರ ಕಾರ್ಯತಂತ್ರದ ಪಾಲುದಾರಿಕೆಗೆ ನವೀಕರಿಸಲು ಘೋಷಿಸಿದವೆ. ಇನ್ನು Maldives ಅನ್ನ China ಹಳೆಯ ಸ್ನೇಹಿತ ಅಂತ ಕರೆದಿದೆ. ಹೌದು, ಭಾರತದೊಂದಿಗಿನ Maldives ವಿವಾದವನ್ನ China ಒಂದು ಅವಕಾಶವಾಗಿ ಅಥವಾ ಅಡ್ವಾಂಟೇಜ್ ಆಗಿ ತೆಗೆದುಕೊಂಡಿತ್ತು ಮತ್ತು Maldives ಅನ್ನ ಹಳೆಯ ಸ್ನೇಹಿತ ಅಂತ ಕರೆಯುವ ಮೂಲಕ ಅದರ ಲಾಭವನ್ನ ಪಡೆದುಕೊಂಡಿದೆ. ಚೀನಾದ ಅಧ್ಯಕ್ಷ Xi Jinping ಅವರು ಗ್ರೇಟ್ ಹಾಲ್ ಆಫ್ the ಪೀಪಲ್ನಲ್ಲಿ ಮಾಡಿದಂತಹ ಭಾಷಣದಲ್ಲಿ Mohamed Muizzu ಅವರನ್ನ ಹಳೆಯ ಸ್ನೇಹಿತ ಅಂತ ಕರೆದಿದೆ. ಯಾಕಂದ್ರೆ China ಹಿಂದೂ ಮಹಾಸಾಗರ ದ್ವೀಪ ಸಮೂಹದಲ್ಲಿ ಸಮಗ್ರ ಕಾರ್ಯತಂತ್ರದ ಸಹಕಾರ ಪಾಲುದಾರಿಕೆಗೆ ಒಪ್ಪಿಗೆ ನೀಡುವ ಮೂಲಕ ಮತ್ತಷ್ಟು ಹೂಡಿಕೆಗೆ ವೇದಿಕೆಯನ್ನು ಸಿದ್ಧಪಡಿಸಿದೆ. ಇನ್ನು ಚೀನಾದ ರಾಜ್ಯ ಮಾಧ್ಯಮ ವರದಿಗಳ ಪ್ರಕಾರ Xi Jinping ಅವರು ಮೈಜ್ಗೆ ಏನ್ ಹೇಳಿದಾರಂತಂದ್ರೆ, China ಮತ್ತು ಮಾಲ್ಡೀವ್ಸ್ಗಳು ಹಿಂದಿನಿಂದ ಸಂಬಂಧವನ್ನ ಮುಂದುವರಿಸಲು ಮತ್ತು ಭವಿಷ್ಯದಲ್ಲಿ ಮುಂದುವರಿಯಲು ಐತಿಹಾಸಿಕ ಅವಕಾಶವನ್ನ ಹೊಂದಿವೆ. ಅಭಿವೃದ್ಧಿಯ ಹಾದಿಯನ್ನು ಹುಡುಕುವಲ್ಲಿ Maldives ಅನ್ನ ಬೆಂಬಲಿಸುತ್ತದೆ. ರಾಷ್ಟ್ರೀಯ ಸಾರ್ವಭೌಮತೆ, ಸ್ವಾತಂತ್ರ್ಯ, ಪ್ರಾದೇಶಿಕ ಸಮಗ್ರತೆ ಮತ್ತು ರಾಷ್ಟ್ರೀಯ ಘನತೆಯನ್ನ ಕಾಪಾಡುವಲ್ಲಿ China Maldives ಅನ್ನ ದೃಢವಾಗಿ ಬೆಂಬಲಿಸುತ್ತದೆ ಅಂತ ಹೇಳಿದ್ರು. ಇನ್ನು ಉಭಯ ಅಧ್ಯಕ್ಷರು ದ್ವಿಪಕ್ಷೀಯ ಸಂಬಂಧಗಳನ್ನ ಸಮಗ್ರ ಕಾರ್ಯತಂತ್ರದ ಪಾಲುದಾರಿಕೆಗೆ ಏರಿಸುವುದಾಗಿ ಘೋಷಿಸಿದ್ದಾರೆ. ಇನ್ನು ಚೀನಾದ ಮನಸ್ಸಲ್ಲಿ ಏನ್ ನಡೀತಾ ಇದೆ ಅನ್ನೋದನ್ನ ನೋಡೋದಾದ್ರೆ, ವಾಸ್ತವವಾಗಿ ಮಾಲ್ಡೀವ್ಸ್ನೊಂದಿಗಿನ ಸಂಬಂಧವನ್ನ ನವೀಕರಿಸುವ ಮೂಲಕ China ಈ ಪ್ರದೇಶದಲ್ಲಿ ಮತ್ತಷ್ಟು ಹೂಡಿಕೆಗೆ ವೇದಿಕೆಯನ್ನ ಹೊಂದಿಸ್ತಾ ಇದೆ. ಅಲ್ಲಿ ಭಾರತವು ಈಗಾಗಲೇ ಮತ್ತೊಂದು ನೆರೆಯ ಶ್ರೀಲಂಕಾವನ್ನ ಚೀನಾದತ್ತ ಆಕರ್ಷಿಸ್ತಾ ಇದೆ. ಇನ್ನು ಮಾಲ್ಡೀವ್ಸ್ನಿಂದ ಭಾರತೀಯ ಸೈನಿಕರನ್ನ ತೆಗೆದುಹಾಕುವಂತಹ ಕೆಲಸದಲ್ಲಿ Muizzu ಅವರು ಗೆದ್ದಿದ್ದಾರೆ ಮತ್ತು ಇವರು ನವೆಂಬರ್ ಅಲ್ಲಿ ಅಧಿಕಾರವನ್ನ ವಹಿಸಿಕೊಂಡಿದ್ದಾರೆ. ಅಂದಿನಿಂದ ಅವರು ಮಾಲ್ಡೀವ್ಸ್ನಲ್ಲಿ ಭಾರತೀಯ ಸೈನಿಕರ ಉಪಸ್ಥಿತಿಯನ್ನ Maldives ಮತ್ತು ಅದರ ಪ್ರಜಾಪ್ರಭುತ್ವಕ್ಕೆ ಬೆದರಿಕೆ ಅಂತ ಕರೆದಿದ್ದಾರೆ. ಇನ್ನು Muizzu ಸರ್ಕಾರವು ಚೀನಾಗೆ ಹೆಚ್ಚು ಸಾಲವನ್ನ ಹೊಂದಿದ್ರು ಚೀನಾದ ಹೂಡಿಕೆದಾರರಿಗೆ ಅವಕಾಶಗಳ ಬಗ್ಗೆ ಮಾತನಾಡ್ತಾ ಇದೆ ಮತ್ತು ಭಾರತೀಯ ಸೈನ್ಯವನ್ನ ತೆಗೆದುಹಾಕಲು ಹವಣಿಸ್ತಾ ಇದೆ. ಇನ್ನು ಎರಡು ದೇಶಗಳ ನಡುವೆ ಏನೆಲ್ಲ ಒಪ್ಪಂದಗಳಾಗಿದೆ? ಉಭಯ ಅಧ್ಯಕ್ಷರು ದ್ವಿಪಕ್ಷೀಯ ಸಂಬಂಧಗಳನ್ನ ಸಮಗ್ರ ಕಾರ್ಯತಂತ್ರದ ಪಾಲುದಾರಿಕೆಗೆ ಏರಿಸುವುದಾಗಿ ಘೋಷಿಸಿದ್ದಾರೆ. ಇನ್ನು Maldives ಅಧ್ಯಕ್ಷರ ಕಚೇರಿಯು ಸಾಮಾಜಿಕ ಮಾಧ್ಯಮದಲ್ಲಿ ಪೋಸ್ಟ್ ಮಾಡಿದ್ದು, ಇದರಲ್ಲಿ ಏನಿದೆ ಅಂತ ಅಂದ್ರೆ, ಕಡಲ ಆರ್ಥಿಕತೆ, ಡಿಜಿಟಲ್ ಆರ್ಥಿಕತೆ ಮತ್ತು ಬೆಲ್ಟ್ ಅಂಡ್ ರೋಡ್ ಉಪಕ್ರಮದಲ್ಲಿ ಹೂಡಿಕೆಯನ್ನು ಬಲಪಡಿಸೋದನ್ನು ಒಳಗೊಂಡಿದೆ. ಇನ್ನು ಮಾಲ್ಡೀವ್ಸ್ಗೆ ಅನುದಾನ ನೀಡಲು China ಸಹ ಒಪ್ಪಿಕೊಂಡಿದೆ, ಆದರೆ ಮೊತ್ತವನ್ನು ಬಹಿರಂಗಪಡಿಸಿಲ್ಲ. ಇನ್ನು China ಗೆ ತನ್ನ ಐದು ದಿನಗಳ ಅಧಿಕೃತ ಭೇಟಿಯ ಎರಡನೇ ದಿನವಾದ ಮಂಗಳವಾರ ಫುಜಿಯಾನ್ ಪ್ರಾಂತ್ಯದಲ್ಲಿ Maldives ಬಿಸ್ನೆಸ್ ಫೋರಂ ಅನ್ನು ಉದ್ದೇಶಿಸಿ ಮಾತನಾಡಿದಂತಹ ಮಯೀಸ್ China ವನ್ನ ದ್ವೀಪರಾಷ್ಟ್ರದ ಆಪ್ತ ಮಿತ್ರ ಅಂತ ಬಣ್ಣಿಸಿದ್ದಾರೆ. ಕೋವಿಡ್ಗೂ ಮುನ್ನ China ಅತಿ ಹೆಚ್ಚು ಪ್ರವಾಸಿಗರಲ್ಲಿ ನಮ್ಮ ದೇಶಕ್ಕೆ ಭೇಟಿ ನೀಡ್ತಾ ಇತ್ತು ಅಂತ ಹೇಳಿದ್ದು, ಈ ಸ್ಥಾನವನ್ನ ಮರಳಿ ಪಡೆಯಲು China ಪ್ರಯತ್ನಗಳನ್ನ ಮಾಡಲೇಬೇಕು ಅಂತ ವಿನಂತಿಸ್ತೇನೆ. ಭಾರತದೊಂದಿಗಿನ ರಾಜತಾಂತ್ರಿಕ ವಿವಾದದ ನಡುವೆ ಅವರ ಮನವಿ ಬಂದಿದೆ. ಆದಾಗ್ಯೂ ಕೂಡ ಸಾಮಾಜಿಕ ಮಾಧ್ಯಮದಲ್ಲಿ ಮೋದಿ ವಿರುದ್ಧ ಅವಹೇಳನಕಾರಿ ಪೋಸ್ಟ್ಗಳಿಗಾಗಿ ಮೈ ಸರ್ಕಾರವು ಮೂವರು ಉಪಮಂತ್ರಿಗಳನ್ನ ಅಮಾನತುಗೊಳಿಸಿದೆ. ಇನ್ನು Maldives China ದ ದೊಡ್ಡ ಸಾಲಗಾರನಾಗ್ತಾ ಇದೆ. ಹೌದು, ವಿಶ್ವ ಬ್ಯಾಂಕ್ ಮಾಹಿತಿಯ ಪ್ರಕಾರ Maldives China ಗೆ ಒಂದು ಪಾಯಿಂಟ್ ಮೂರು ಏಳು ಬಿಲಿಯನ್ ಅಮೆರಿಕನ್ ಡಾಲರ್ ಅಥವಾ ಅದರ ಸಾರ್ವಜನಿಕ ಸಾಲದ ಸುಮಾರು ಇಪ್ಪತ್ತು ಪರ್ಸೆಂಟ್ ಸಾಲವನ್ನು ಹೊಂದಿದೆ. ಇದು ಬೀಜಿಂಗ್ ಅನ್ನ ಸೌದಿ ಅರೇಬಿಯಾ ಮತ್ತು ಭಾರತವನ್ನು ಹಿಂದಿಕ್ಕಿ ತನ್ನ ಅತಿದೊಡ್ಡ ದ್ವಿಪಕ್ಷೀಯ ಸಾಲಗಾರನಾಗಿ ಮಾಡಿದೆ. Maldives ಭಾರತಕ್ಕೆ ನೂರ ಇಪ್ಪತ್ನಾಲ್ಕು ಮಿಲಿಯನ್ ಅಮೆರಿಕನ್ ಡಾಲರ್ ಮತ್ತು ಸೌದಿಗೆ ನೂರ ಇಪ್ಪತ್ತ್ಮೂರು ಮಿಲಿಯನ್ ಅಮೆರಿಕನ್ ಡಾಲರ್ ಸಾಲವನ್ನು ನೀಡಬೇಕಾಗಿದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಬೆಲ್ಟ್ ಅಂಡ್ ರೋಡ್ ಇನಿಷಿಯೇಟಿವ್ಗೆ ಸೇರುವ ನಿರ್ಧಾರದಿಂದ ಮಾಲ್ಡೀವ್ಸ್ನಲ್ಲಿ ಚೀನಿ ಕಂಪನಿಗಳು ಹೆಚ್ಚುವರಿಯಾಗಿ ಒಂದು ಪಾಯಿಂಟ್ ಮೂರು ಏಳು ಬಿಲಿಯನ್ ಅಮೆರಿಕನ್ ಡಾಲರ್ ಹೂಡಿಕೆ ಮಾಡಿವೆ ಅಂತ ಅಮೆರಿಕನ್ ಎಂಟರ್ಪ್ರೈಸಸ್ ಇನ್ಸ್ಟಿಟ್ಯೂಟ್ ಥಿಂಕ್ ಟ್ಯಾಂಕ್ನ ಡೇಟಾ ತೋರಿಸ್ತದೆ. ಮಾತು ಮನೆ ಕೆಡಿಸ್ತು, ತೂತು ಒಲೆ ಕೆಡಿಸ್ತು ಎಂಬ ಗಾದೆ ಮಾತು ಮಾಲ್ಡೀವ್ಸ್ನ ಇಂದಿನ ಪರಿಸ್ಥಿತಿಗೆ ಸೂಕ್ತವಾಗಿದೆ. ಸುಮ್ಮನಿರದೆ ಭಾರತದ ವಿರುದ್ಧ ನಾಲಿಗೆನ ಹರಿಬಿಟ್ಟಂತಹ Maldives ಇದೀಗ ತನ್ನ ತಪ್ಪಿನ ಅರಿವಾಗಿ ದಮ್ಮಯ್ಯ ಅಂತ ಭಾರತದ ಮುಂದೆ ಬೇಡಿಕೊಳ್ಳುವ ಹಂತಕ್ಕೆ ಬಂದಿದೆ. ಅದಕ್ಕೆ ಹೇಳೋದು, ಮಾತನಾಡುವ ಮುಂಚೆ ಹತ್ತು ಬಾರಿ ಯೋಚನೆ ಮಾಡಬೇಕು ಅಂತ. ಇತ್ತೀಚೆಗಷ್ಟೇ Lakshadweep ಕ್ಕೆ ಪ್ರಧಾನಿ ಮೋದಿ ಭೇಟಿ ನೀಡಿ ಬಂದಿದ್ದು ನಿಮಗೆಲ್ಲ ತಿಳಿದಿದೆ. ಅಲ್ಲಿನ ಸೌಂದರ್ಯವನ್ನ ಕಂಡು ಪ್ರಧಾನಿ ಮೋದಿ ವಾವ್ ಅಂದಿದ್ದೇ ತಡ Maldives ರಾಜಕಾರಣಿಗಳಿಗೆ ಭಯ ಶುರುವಾದಂತಿದೆ. ಎಲ್ಲಿ ನಮ್ಮ Maldives ಪ್ರವಾಸೋದ್ಯಮಕ್ಕೆ ಪೆಟ್ಟು ಬೀಳ್ತದೆ ಎಂಬ ಭಯದಲ್ಲಿ ನಾಲಿಗೆಯನ್ನ ಹರಿಬಿಟ್ರು. ಸುಮ್ಮನೆ ಇದ್ದಿದ್ರೆ ಎಲ್ಲವೂ ಮೊದಲಿನಂತೆ ಇರ್ತಾ ಇತ್ತು. ಆದ್ರೆ ಇರಲಾರ್ದೆ ಇರುವೆಯನ್ನ ಬಿಟ್ಕೊಂಡ್ರು ಎಂಬಂತೆ ವಿನಾಕಾರಣ ವಿವಾದವನ್ನ ಮೈಮೇಲೆ ಎಳೆದುಕೊಂಡು ಇದೀಗ ಭಾರತೀಯರ ಕೆಂಗಣ್ಣಿಗೆ ಗುರಿಯಾಗಿ ನಮ್ಮ ಮುಂದೆ ಅಂಗಲಾಚಿ ಬೇಡಿಕೊಳ್ಳುವಂತಹ ಪರಿಸ್ಥಿತಿಗೆ Maldives ಬಂದಿದೆ. ಪ್ರವಾಸೋದ್ಯಮವನ್ನೇ ಬದುಕಿನ ಆಧಾರ ಮಾಡಿಕೊಂಡಿರುವಂತಹ ಮಾಲ್ಡೀವ್ಸ್ಗೆ ಭಾರತದ ಪ್ರವಾಸಿಗರೇ ಪ್ರಮುಖ ಆದಾಯದ ಮೂಲ. Maldives ಮಾತ್ರವಲ್ಲ, China ಸೇರಿದಂತೆ ಜಗತ್ತಿನ ಮುಂಚೂಣಿ ರಾಷ್ಟ್ರಗಳಿಗೂ ಭಾರತ ಒಂದು ದೊಡ್ಡ ಮಾರುಕಟ್ಟೆ. ಇದು ಎಲ್ಲರಿಗೂ ಕೂಡ ತಿಳಿದಿರುವಂತಹ ಸತ್ಯ ಸಂಗತಿ. ಆದರೆ ಅದೇ ಭಾರತದ ವಿರುದ್ಧ ಬಾಲ ಬಿಚ್ಚಿದಂತಹ ಮಾಲ್ಡೀವ್ಸ್ನ ಬಾಲ ಈಗ ಕಟ್ಟಾಗಿದೆ. ಹೀಗಾಗಿ ಭಾರತದ ಮುಂದೆ ಮಂಡಿಯೂರಿದೆ. ಭಾರತ ಮತ್ತು ಪ್ರಧಾನಿ ಮೋದಿ ವಿರುದ್ಧ Maldives ಸಚಿವರು ನಾಲಿಗೆಯನ್ನು ಹರಿಬಿಟ್ಟ ಬೆನ್ನಲ್ಲೇ ದೇಶದಲ್ಲಿ ಆಕ್ರೋಶ ಭುಗಿಲೆದ್ದಿದೆ. ಸಲ್ಮಾನ್ ಖಾನ್, Sachin tendulkar, ವೀರೇಂದ್ರ ಸೆಹ್ವಾಗ್ ಸೇರಿದಂತೆ ಸಾಕಷ್ಟು ಸೆಲೆಬ್ರಿಟಿಗಳು Maldives ವಿರುದ್ಧ ಕಿಡಿಕಾರಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ Maldives ಬಹಿಷ್ಕರಿಸಿ ಅಭಿಯಾನ ಕೂಡ ನಡೆಯಿತು. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಅನೇಕರು ತಮ್ಮ Maldives ಪ್ರವಾಸವನ್ನೇ ರದ್ದು ಮಾಡಿದ್ರು. ಭಾರತವನ್ನ ಬೆಂಬಲಿಸಿರುವಂತಹ ಏಜಿ ಮೈ ಟ್ರಿಪ್ ಟ್ರಾವೆಲ್ ಏಜೆನ್ಸಿಯು ಸಹ Maldives ಗೆ ತೆರಳುವಂತಹ ವಿಮಾನಗಳ ಬುಕಿಂಗ್ಗಳನ್ನ ರದ್ದುಗೊಳಿಸಿದೆ. ಈ ಬೆಳವಣಿಗೆಯಿಂದ ಬಾಲ ಮುದುರಿದಂತಹ ಬೆಕ್ಕಿನಂತಾಗಿರುವಂತಹ Maldives ಇದೀಗ ಭಾರತದ ಮುಂದೆ ಕೈಚಾಚಿ ಭಿಕ್ಷೆ ಬೇಡ್ತಾ ಇದೆ. ವಿಮಾನ ಬುಕ್ಕಿಂಗ್ ಅನ್ನ ಮರುಸ್ಥಾಪಿಸಿ ಅಂತ ಪ್ರಖ್ಯಾತ ಮಾಲ್ಡೀವ್ ಪ್ರವಾಸೋದ್ಯಮ ಮಂಡಳಿ ಈಸಿ ಟ್ರಿಪ್ ಏಜೆನ್ಸಿ ಸಿಇಒ ನಿಶಾಂತ್ಗೆ ಪತ್ರದ ಮೂಲಕ ಮನವಿಯನ್ನ ಮಾಡಿದೆ. Maldives ಅಸೋಸಿಯೇಷನ್ ಆಫ್ ಟೂರ್ ಮತ್ತು ಟ್ರಾವೆಲ್ ಆಪರೇಟರ್ಸ್ ಅಥವಾ ಎಂಎಟಿಎಟಿಒ ಮೊನ್ನೆ ಈಸಿ ಮೈ ಟ್ರಿಪ್ಗೆ ವಿಷಾದವನ್ನ ವ್ಯಕ್ತಪಡಿಸಿದೆ. Maldives ಮತ್ತು ಭಾರತದ ನಡುವಿನ ಸಂಬಂಧವನ್ನ ವ್ಯಾಖ್ಯಾನಿಸುವ ನಿರಂತರ ಸ್ನೇಹ ಮತ್ತು ಪಾಲುದಾರಿಕೆಗಾಗಿ ನಾವು ಭಾರತಕ್ಕೆ ಹೃತ್ಪೂರ್ವಕ ಕೃತಜ್ಞತೆಯನ್ನು ವ್ಯಕ್ತಪಡಿಸ್ತೇವೆ. ಉಭಯ ರಾಷ್ಟ್ರಗಳ ನಡುವೆ ರಾಜಕೀಯವನ್ನ ಮೀರಿದ ಸಂಬಂಧಗಳು ಇವೆ ಎಂಬುದನ್ನು ನೀವು ತಿಳಿದುಕೊಳ್ಬೇಕು ಅಂತ ನಾವು ಬಯಸ್ತೇವೆ. ನಮ್ಮ ಭಾರತೀಯ ಸಹವರ್ತಿಗಳನ್ನ ನಾವು ಸಹೋದರ ಮತ್ತು ಸಹೋದರಿಯರಂತೆ ಕಾಣ್ತೇವೆ ಅಂತ ಎಂಎಟಿಎಟಿಒ ಪತ್ರದ ಮೂಲಕ ತಿಳಿಸಿದೆ. ಇನ್ನು ಪ್ರವಾಸೋದ್ಯಮ Maldives ನ ಜೀವನಾಡಿಯಾಗಿ ನಿಂತಿದೆ. ನಮ್ಮ ಜಿಡಿಪಿಯ ಮೂರನೇ ಎರಡರಷ್ಟು ಕೊಡುಗೆಯನ್ನ ಈ ವಲಯವೇ ನೀಡ್ತಾ ಇದೆ. ಇಲ್ಲಿ ಕೆಲಸ ಮಾಡುವಂತಹ ಸುಮಾರು ನಲವತ್ನಾಲ್ಕು ಸಾವಿರ ಮಾಲ್ಡೀವಿಯನ್ನರಿಗೆ ಜೀವನೋಪಾಯವನ್ನ ಪ್ರವಾಸೋದ್ಯಮ ಒದಗಿಸುತ್ತದೆ. ಪ್ರವಾಸೋದ್ಯಮದ ಮೇಲಿನ ಸಂಭಾವ್ಯ ಪ್ರತಿಕೂಲ ಪರಿಣಾಮವು ನಮ್ಮ ಆರ್ಥಿಕತೆಯ ಮೇಲೆ ತೀವ್ರ ಪರಿಣಾಮಗಳನ್ನು ಉಂಟು ಮಾಡುವ ಶಕ್ತಿಯನ್ನು ಹೊಂದಿದೆ ಅಂತ ಅಂದಿರುವಂತಹ ಎಂಎಟಿಎಟಿಒ ಮಾಲ್ಡೀವಿಯನ್ ಪ್ರವಾಸೋದ್ಯಮ ಕ್ಷೇತ್ರದ ಯಶಸ್ಸಿನಲ್ಲಿ ಅನಿವಾರ್ಯ ಶಕ್ತಿ, ಅತಿಥಿಗೃಹಗಳಿಗೆ ಹಾಗೂ ಸಣ್ಣ ಮತ್ತು ಮಧ್ಯಮ ಗಾತ್ರದ ಉದ್ಯಮಗಳಿಗೆ ಭಾರತೀಯ ಪ್ರವಾಸಿಗರು ಒಂದು ದೊಡ್ಡ ಶಕ್ತಿಯಾಗಿದ್ದಾರೆ ಅಂತ ಹೇಳಿದೆ. ಇಂದು ಭಾರತವು ವಿಶ್ವದ ಐದನೇ ಅತಿದೊಡ್ಡ ಆರ್ಥಿಕತೆಯಾಗಿದೆ. ಹತ್ತು ವರ್ಷಗಳ ಹಿಂದೆ ಭಾರತ ಹನ್ನೊಂದನೇ ಸ್ಥಾನದಲ್ಲಿತ್ತು. ಇಂದು ಎಲ್ಲ ಪ್ರಮುಖ ಏಜೆನ್ಸಿಗಳು ಮುಂಬರುವ ವರ್ಷಗಳಲ್ಲಿ ಭಾರತವು ವಿಶ್ವದ ಅಗ್ರ ಮೂರು ಆರ್ಥಿಕತೆಗಳಲ್ಲಿ ಒಂದಾಗಲಿದೆ ಅಂತ ಅಂದಾಜಿಸಿದೆ. ಪ್ರಪಂಚದಾದ್ಯಂತ ಜನರು ತಮ್ಮ ವಿಶ್ಲೇಷಣೆಯನ್ನ ಮಾಡಲಿ, ಆದರೆ ಅದು ಸಂಭವಿಸುತ್ತದೆ ಎಂಬುದೇ ನನ್ನ ಗ್ಯಾರಂಟಿ ಅಂತ ಮೋದಿ ಹೇಳಿದ್ದಾರೆ. ವೈಬ್ರೆಂಟ್ ಗುಜರಾತ್ ಗ್ಲೋಬಲ್ ಶೃಂಗಸಭೆ ವಿಜಿಜಿಎಸ್ ಹತ್ತನೇ ಆವೃತ್ತಿಯಲ್ಲಿ ಪ್ರಧಾನಿ Narendra Modi ನಿನ್ನೆ ವಿಶ್ವ ನಾಯಕರನ್ನ ಉದ್ದೇಶಿಸಿ ಮಾತನಾಡಿದ್ದು, ಗುಜರಾತ್ ಮತ್ತು ಭಾರತವನ್ನ ಅತ್ಯುತ್ತಮ ಹೂಡಿಕೆ ತಾಣ ಅಂತ ಹೇಳಿದ್ದಾರೆ. ಪ್ರಕ್ಷುಬ್ಧ ಜಾಗತಿಕ ಸ್ಥಿತಿಯ ನಡುವೆ ಭಾರತೀಯ ಆರ್ಥಿಕತೆಯು ಬಲವಾದ ಪ್ರತಿರೋಧವನ್ನು ಪ್ರದರ್ಶಿಸುತ್ತದೆ. ಕಳೆದ ಹತ್ತು ವರ್ಷಗಳಲ್ಲಿ ರಚನಾತ್ಮಕ ಸುಧಾರಣೆಗಳ ಮೇಲೆ ಅವರ ಸರ್ಕಾರವು ಗಮನ ಹರಿಸಿರುವುದು ಇದರ ಹಿಂದಿನ ಪ್ರಮುಖ ಕಾರಣಗಳಲ್ಲಿ ಒಂದಾಗಿದೆ ಅಂತ ಪ್ರಧಾನಿ ಮೋದಿ ಹೇಳಿದ್ದಾರೆ. ಇನ್ನು ವೈಬ್ರೆಂಟ್ ಗುಜರಾತ್ ಗ್ಲೋಬಲ್ ಶೃಂಗಸಭೆಯಲ್ಲಿ ಮೋದಿ ಭಾಷಣದ ಕೆಲವು ಮುಖ್ಯ ಅಂಶಗಳನ್ನು ನೋಡೋಣ. ಭಾರತ ಸ್ವಾತಂತ್ರ್ಯ ಪಡೆದು ಇತ್ತೀಚೆಗಷ್ಟೇ ಎಪ್ಪತ್ತೈದು ವರ್ಷ ಪೂರೈಸಿದೆ. ಈಗ ಭಾರತವು ಮುಂದಿನ ಇಪ್ಪತ್ತೈದು ವರ್ಷಗಳ ಗುರಿಯನ್ನು ಸಾಧಿಸಲು ಶ್ರಮಿಸ್ತಾ ಇದೆ. ನೂರನೇ ಸ್ವಾತಂತ್ರ್ಯೋತ್ಸವ ಆಚರಿಸುವ ವೇಳೆಗೆ ಅಭಿವೃದ್ಧಿ ಹೊಂದಿದಂತಹ ದೇಶವನ್ನಾಗಿ ಮಾಡುವ ಗುರಿಯನ್ನ ಹೊಂದಿದ್ದೇವೆ. ಆದ್ದರಿಂದ ಈ ಇಪ್ಪತ್ತೈದು ವರ್ಷಗಳ ಅವಧಿಯು ಭಾರತದ ಅಮೃತ ಕಾಲವಾಗಿದೆ. ಈ ಅಮೃತ ಕಾಲದಲ್ಲಿ ಇದು ಮೊದಲ ವೈಬ್ರೆಂಟ್ ಗುಜರಾತ್ ಗ್ಲೋಬಲ್ ಶೃಂಗಸಭೆಯಾಗಿದೆ. ಆದ್ದರಿಂದ ಇದು ಇನ್ನೂ ಹೆಚ್ಚು ಮಹತ್ವದ್ದಾಗಿದೆ. ಈ ಶೃಂಗಸಭೆಯಲ್ಲಿ ಭಾಗವಹಿಸ್ತಾ ಇರುವಂತಹ ನೂರಕ್ಕೂ ಹೆಚ್ಚು ದೇಶಗಳ ಪ್ರತಿನಿಧಿಗಳು ಭಾರತದ ಈ ಅಭಿವೃದ್ಧಿ ಪಯಣದಲ್ಲಿ ನಿರ್ಣಾಯಕ ಪಾಲುದಾರರಾಗಿದ್ದಾರೆ.
ಈ ಶೃಂಗಸಭೆಯಲ್ಲಿ ಯುಎಇ ಅಧ್ಯಕ್ಷ Sheikh Mohammed bin Zayed Al Nahyan ಭಾಗವಹಿಸಿರುವುದು ನಮಗೆ ಅತ್ಯಂತ ಸಂತೋಷದ ವಿಷಯವಾಗಿದೆ. ವೈಬ್ರೆಂಟ್ ಗುಜರಾತ್ ಶೃಂಗಸಭೆಯಲ್ಲಿ ಮುಖ್ಯ ಅತಿಥಿಯಾಗಿ ಅವರ ಉಪಸ್ಥಿತಿಯು ಭಾರತ ಮತ್ತು ಯುಎಇ ನಡುವಿನ ಸಂಬಂಧ ಗಟ್ಟಿಯಾಗುವುದರ ಸಂಕೇತವಾಗಿದೆ. ಯುಎಇ ಕಂಪನಿಗಳಿಂದ ಭಾರತದ ಬಂದರು ಮೂಲಸೌಕರ್ಯದಲ್ಲಿ ಶತಕೋಟಿ ಡಾಲರ್ ಮೌಲ್ಯದ ಹೊಸ ಹೂಡಿಕೆಗಳಿಗೆ ಒಪ್ಪಂದಗಳಿಗೆ ಸಹಿ ಹಾಕಲಾಗಿದೆ. ಇಂದು ಭಾರತವು ವಿಶ್ವದ ಐದನೇ ಅತಿದೊಡ್ಡ ಆರ್ಥಿಕತೆಯಾಗಿದೆ. ಹತ್ತು ವರ್ಷಗಳ ಹಿಂದೆ ಭಾರತ ಹನ್ನೊಂದನೇ ಸ್ಥಾನದಲ್ಲಿತ್ತು. ಇನ್ನು ವೈಬ್ರೆಂಟ್ ಗುಜರಾತ್ ಶೃಂಗಸಭೆಯಲ್ಲಿ ಭಾಗಿಯಾದ ನಿಮಗೆಲ್ಲರಿಗೂ ಧನ್ಯವಾದಗಳು. ನಿಮ್ಮ ಕನಸುಗಳು ನನ್ನ ಪ್ರತಿಜ್ಞೆ ಅಂತ ನಾನು ನಿಮಗೆ ಭರವಸೆ ನೀಡಲು ಬಯಸ್ತೇನೆ. ಈ ರೀತಿಯಾಗಿ ಪ್ರಧಾನಿ ಮೋದಿಯವರು ಭಾಷಣವನ್ನ ಮಾಡಿದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಗೆ ಏನ್ ಅನ್ಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.